ಹಾಯ್ ಎಲ್ರಿಗೂ, ನಾನೀಗ ರಾಗಿ ಅಂಬಲಿ ಮಾಡುವ ಅಂತ ರಾಗಿಯನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇದು ಕುದಿಲಿ, ನಾನು ಮಾಡುವ ಸ್ಟೈಲ್ ಹೇಗೆ ಅಂತ ತೋರಿಸ್ತೇನೆ. ನನಗೆ ಮತ್ತೆ ತುಂಬ ಹೀಟಾಗಿದೆ, ಹಾಗಾಗಿ ಮಾಡಿ ಕುಡಿಯುವ ಅಂತ. ಇದು ತುಂಬ ಕುದಿ ಬರಬೇಕು, ಅಂದರೆ ಅದು ಹಸಿ ಹಸಿ ಎಲ್ಲ ಹೋಗಬೇಕು, ಬೇಯಬೇಕು ತುಂಬ. ಇವಾಗ ಕುದಿ ಬರ್ತಾ ಇದೆ, ಆಫ್ ಮಾಡುವ. ನೋಡಿ, ಇದು ಸಪ್ರೇಟಾಗಿ ತಣ್ಣಗಾಗಲಿಕ್ಕೆ ಇಡುವ, ತುಂಬ ಬಿಸಿ ಬೇಡ. ಈಗ ನೋಡಿ, ಇದು ಆಲ್ಮೋಸ್ಟ್ ತಣ್ಣಗಾಗ್ತಾ ಬಂದಿದೆ. ತಣ್ಣಗಾದ ಮೇಲೆ ನಾವು ಮೊಸರನ್ನು ಹಾಕಬೇಕ ಹಾಕುವ. ಯಾಕೆಂದರೆ ಖಾಲಿ ಸಹ ಕುಡಿಬೋದು, ಕೆಲವರು ಸಕ್ಕರೆ ಹಾಕಿ ಸಹ ಕುಡಿತಾರೆ, ಬಟ್ ಅದು ನನಗೆ ಇಷ್ಟ ಆಗೋದಿಲ್ಲ. ಮೊಸರು ಹಾಕಿದರೆ ಕೆಲವರಿಗೆ ಕುಡಿಲಿಕ್ಕೆಲ್ಲ ಆಗೋದಿಲ್ಲಲ್ಲ, ಅವರಿಗೆ ಹುಳಿ ಅಂಶ ಇದ್ದರೆ ಇನ್ನೂ ಚೆಂದ ಆಗ್ತದೆ. ಹಾಗಾಗಿ ನೋಡಿ, ಆಲ್ಮೋಸ್ಟು ರಾಗಿ ಕೋಲ್ಡ್ ಆಗಿದೆ. ಸೊ ಈಗ ನಾನು ಟೂ ಸ್ಪೂನಷ್ಟು ಮೊಸರು ಹಾಕಿದ್ದೇನೆ. ಮೊಸರು ಹಾಕಿ ನಾನು ಸ್ವಲ್ಪ ಕಲಸ್ತಾ ಇದ್ದೇನೆ, ಫುಲ್ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಬೇರೆ ಐಟಮ್ಸ್ ಎಲ್ಲ ಹಾಕೋಣ. ನೋಡಿ, ನಾನೀಗ ಆಲ್ರೆಡಿ ರೆಡಿಯಾಗಿದೆ. ಇದಕ್ಕೆ ಮೆಣಸು, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೇನೆ. ಇದು ತುಂಬ ಹೀಟಾಗಿರುತ್ತಲ್ಲ ಬಾಡಿ, ಮತ್ತು ಟಾಯ್ಲೆಟ್ ಎಲ್ಲ ಸರಿ ಹೋಗೋದಿಲ್ಲ, ಅವರಿಗೆಲ್ಲ ತುಂಬ ಒಳ್ಳೆಯದು ಈ ರೀತಿ ಮಾಡಿ. ಕೆಲವರಿಗೆಲ್ಲ ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ, ಈ ರೀತಿ ಮಾಡಿದರೆ ಕುಡಿದ್ರೆ ಸ್ವಲ್ಪ ಸೇರತ್ತೆ, ಚೆಂದ ಆಗತ್ತೆ. ಹಾಗಾಗಿ ಕುಡಿಲಿಕ್ಕೆ ಇಂಟ್ರೆಸ್ಟ್ ಸಹ ಇರ್ತದೆ ಕೆಲವರಿಗೆ, ಮತ್ತು ಖಾಲಿ ಕುಡಿಯೋದಲ್ಲೆಲ್ಲ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಈ ರೀತಿ ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿ ಹೇಗಾಗ್ತದೆ ಅಂತ. ಓಕೆನಾ? ಬಾಯ್.